ಸೊ ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಆ, ತುಂಬಾ ಜನ ಬಂದ್ಬಿಟ್ಟು ಏನೊಂದು ರೀಸೆಂಟ್ ಆಗಿ Kptcl ಅಲ್ಲಿ ಎರಡ್ ಸಾವಿರದ ಒಂಬತ್ನೂರ ಎಪ್ಪತ್ತೈದು ಏನೊಂದು ಭರ್ಜರಿ ಆಗಿರುವಂತಹ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಈ ಒಂದು ವೇಕೆನ್ಸಿಗೆ ತುಂಬಾನೇ ಜನ ಒಂದು ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಓಕೆ, ತುಂಬಾನೇ ಜನ ಬಂದ್ಬಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಬ್ರದರ್ Kptcl ಅಲ್ಲಿ ಒಂದು ಫಿಸಿಕಲ್ ಡೇಟ್ ಯಾವಾಗಿರುತ್ತೆ, ಕನ್ಫರ್ಮ್ ಆಗಿ ಏನ ಡೇಟ್ ಏನಾದ್ರು ಅನೌನ್ಸ್ಮೆಂಟ್ ಆಗಿದೆ, ಏನಾದ್ರು ಫಿಕ್ಸ್ ಡೇಟ್ ಏನಾದ್ರು ಕನ್ಫರ್ಮ್ ಇದೆಯಾ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ, ಮತ್ತೆ ಸಪರೇಟ್ ಮೆಸೇಜ್ ಕೂಡ ಮಾಡ್ತಾ ಇದ್ರಿ. ಓಕೆ, ನೋಡ್ಬೋದು ಇವತ್ತಿನ ವಿಡಿಯೋದಲ್ಲಿ ನೋಡ್ಬೋದು ಅತಿ ಶೀಘ್ರದಲ್ಲಿ ನಿಮ್ಮ ಒಂದು ಫಿಸಿಕಲ್ ಡೇಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ. ತುಂಬಾ ಜನ ಬಂದ್ಬಿಟ್ಟು ಬ್ರದರ್ ಏನೋ ಎಕ್ಸಾಮ್ ಬಗ್ಗೆ ಏನೋ ಪ್ರತಿಭಟನೆ ಮಾಡ್ತಾ ಇದಾರೆ ಹಂಗೆ ಹಿಂಗೆ ಅಂತ ತುಂಬಾ ಜನ ಒಂದು ಇದನ್ನ ಅಂದ್ರೆ ಕಮೆಂಟ್ ಕೂಡ ಮಾಡ್ತಾ ಇದ್ರಿ. ನೋಡ್ಬೋದು ಬ್ರದರ್ ಮತ್ತೆ ಎಕ್ಸಾಮ್ ಏನಾದ್ರು ಕನ್ಫರ್ಮ್ ಆಗುತ್ತೆ ಅಂದ್ರೆ ಏನಾದ್ರು Kptcl ಅಲ್ಲಿ ಎಕ್ಸಾಮ್ ನಡೆಸ್ತಾರ ಅಂತ ತುಂಬಾ ಜನಕ್ಕೆ ಒಂದು ಡೌಟ್ ಕೂಡ ಇದೆ. ಅದು ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಯಾರ್ಯಾರೆಲ್ಲ ಒಂದು Kptcl application ಹಾಕಿದಾರೆ ಪ್ರತಿಯೊಬ್ಬರು ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂತಹ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಜಾಬ್ ಅಪ್ಡೇಟ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಏನೇ ಒಂದು ಹೊಸದಾಗಿ ಅಪ್ಡೇಟ್ ಬಂದ್ರು ಕೂಡ ಪ್ರತಿಯೊಂದು ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೋಡ್ತಾ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಏನೊಂದು Kptcl ಅಲ್ಲಿ ಎರಡ್ ಸಾವಿರದ ಒಂಬತ್ನೂರ ಎಪ್ಪತ್ತೈದು ಏನೊಂದು ಭರ್ಜರಿ ಆಗಿರುವಂತಹ ವೇಕೆನ್ಸಿನ ಕನ್ಫರ್ಮ್ ಮಾಡಿದ್ದಾರೆ. ಓಕೆ, ಇದಕ್ಕೆ ಫಸ್ಟ್ ಬಂದ್ಬಿಟ್ಟು ಎಕ್ಸಾಮ್ ಇದೆ ಇಲ್ಲ ಅಂತ ತುಂಬಾ ಜನಕ್ಕೆ ಒಂದು ಡೌಟ್ ಕೂಡ ಇದೆ. ಓಕೆ, ಬೇಸ್ಡ್ ಟೆಸ್ಟ್ ಅಂದ್ರೆ ಸಿ ಟಿ ಸಿ ಟಿ ಥ್ರೂನೇ ಒಂದು ಎಕ್ಸಾಮ್ ನ ಕಂಡಕ್ಟ್ ಮಾಡ್ಬೇಕಂತ ಹೇಳಿ ಏನೊಂದು ಹೈಕೋರ್ಟ್ ತನಕ ಈ ಒಂದು ಕೇಸ್ ಹೋಗಿದೆ. ಇದು ಆಲ್ಮೋಸ್ಟ್ ಒಂದು ನೈಂಟಿ ನೈನ್ ಪರ್ಸೆಂಟ್ ಇದು ಆಗಲ್ಲ ಸ್ನೇಹಿತರೆ. ಯಾಕಂದ್ರೆ ನೋಟಿಫಿಕೇಶನ್ ಅಲ್ಲಿ ಅವ್ರು ಕೊಟ್ಬಿಟ್ಟಿದ್ರು ಈ ಒಂದು ನೇಮಕಾತಿ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ನೇರ ನೇಮಕಾತಿ ಅಂತಾನೆ ಮೆನ್ಷನ್ ಮಾಡಿದ್ದಾರೆ ಸ್ನೇ- ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಇದು ಆಲ್ಮೋಸ್ಟ್ ಚೇಂಜ್ ಆಗಲ್ಲ. ಆಲ್ಮೋಸ್ಟ್ ನಿಮ್ದು ಡೈರೆಕ್ಟ್ ಫಿಸಿಕಲ್ ಒಂದು ಮೆರಿಟ್ ಲಿಸ್ಟ್ ಅನೌನ್ಸ್ಮೆಂಟ್ ಮಾಡ್ತಾರೆ ಸ್ನೇಹಿತರೆ. ಮತ್ತೆ ತುಂಬಾ ಜನ ಬಂದ್ಬಿಟ್ಟು ಆ, ಏನೋ ಎಲ್ಲ ಫಿಸಿಕಲ್ ಎಲ್ಲ ಪ್ರಾಕ್ಟೀಸ್ ಮಾಡಿರ್ತಾರೆ, but almost forty to fifty percent ಜನ ಫಿಸಿಕಲ್ ಅಲ್ಲೇ ಫೇಲ್ ಆಗ್ತಾರೆ ಸ್ನೇಹಿತರೆ. ಯಾಕಂದ್ರೆ ಕರೆಕ್ಟ್ ಆಗಿ ಫಿಸಿಕಲ್ ನ ಪ್ರಾಕ್ಟೀಸ್ ಮಾಡಲ್ಲ ಸ್ನೇಹಿತರೆ. ಸೊ ಯಾರ್ಯಾರ್ದೆಲ್ಲ ಒಂದು ರಿಸಲ್ಟ್ ಚೆನ್ನಾಗಿದೆ, ಸೊ ಕರೆಕ್ಟ್ ಆಗಿ ಫಿಸಿಕಲ್ ನ ಪ್ರಾಕ್ಟೀಸ್ ಮಾಡಿ ನಿಮ್ದು ಜಾಬ್ ಕೂಡ ಆಗುತ್ತೆ ಅಂತಾನೆ ಹೇಳ್ಬೋದು. ಕಾಂಪಿಟೇಷನ್ ಯಾವ ರೀತಿ ಇರುತ್ತೆ ಮತ್ತೆ ಯಾವ್ಯಾವೆಲ್ಲ ಏನೇನ್ ಇರುತ್ತೆ ಸಂಪೂರ್ಣ ಮಾಹಿತಿ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡ್ಬೋದು, ಆ, ಇವಾಗ ಫಿಸಿಕಲ್ ವಿಷಯಕ್ಕೆ ಬಂದ್ರೆ ನೋಡ್ಬೋದು, ಇವಾಗ ಎಂಟು ಮೀಟರ್ ಕಂಬನ ಹತ್ಬೇಕು ಸ್ನೇಹಿತರೆ. ಒಂದು ಲೈಟ್ ಕಂಬ ಏನಿರುತ್ತೆ ಅದನ್ನ ಎಂಟು ಮೀಟರ್ ಕಂಪಲ್ಸರಿಯಾಗಿ ಹತ್ಲೇಬೇಕು. ತುಂಬಾ ಜನ ಫೇಲ್ ಆಗೋದು ಕಂಬದಲ್ಲಿ ಸ್ನೇಹಿತರೆ. ಓಕೆ, ಕರೆಕ್ಟ್ ಆಗಿ ಅರ್ಧಂಬರ್ಧ ಪ್ರಾಕ್ಟೀಸ್ ಮಾಡಿಬಿಟ್ಟಿರ್ತಾರೆ, ಜಾಸ್ತಿ ಅಲ್ಲೇ ಫೇಲ್ ಆಗೋದು ಸ್ನೇಹಿತರೆ. ಮ- ಇನ್ನು ನೆಕ್ಸ್ಟ್ ಬಂದ್ಬಿಟ್ರೆ ನೋಡ್ಬೋದು, ಆ, ಎಂಟು ಮೀಟರ್ ನಿಮ್ದು ಗುಂಡು ಎಸೆತ ಇರುತ್ತೆ. ಸೊ ಅದು ಕೂಡ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಈಸಿಯಾಗಿ ಕೂಡ ಕ್ಲಿಯರ್ ನ ಮಾಡ್ಕೋಬಹುದು. ಆ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ. ಯಾರಾದೆಲ್ಲ ಒಂದು ರಿಸಲ್ಟ್ ಚೆನ್ನಾಗಿದೆ ಆದಷ್ಟು ಪ್ರತಿಯೊಬ್ರು ಕೂಡ ಡೈಲಿ ಪ್ರಾಕ್ಟೀಸ್ ನ ಮಾಡಿ ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ನಿಮ್ಗೆ ಸ್ಕಿಪ್ಪಿಂಗ್ ಇರುತ್ತೆ. ಏನ್ ಇವಾಗ ನಾವು ಹಗ್ಗದಾಟ ಅಂತ ಏನ್ ಕರಿತೀವಿ, ಅದು ಒಂದು ನಿಮಿಷದಲ್ಲಿ ನೀವು ಐವತ್ತು ಸ್ಕಿಪ್ಪಿಂಗ್ ನ ಮಾಡ್ಬೇಕು. ಐವತ್ತು ಸ್ಕಿಪ್ಪಿಂಗ್ ನ ಮಾಡಿದ್ರೆ ನೀವು ಇದಕ್ಕೆ ಕ್ವಾಲಿಫೈನ ಆಗ್ತೀರಾ ಸ್ನೇಹಿತರೆ. ಆ ನಂತರ ಬಂದ್ಬಿಟ್ಟು ನೋಡ್ಬೋದು, ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ ಎಂಟ್ನೂರು ಮೀಟರ್ ರನ್ನಿಂಗ್ ಇರುತ್ತೆ ಸ್ನೇಹಿತರೆ. ಅಂದ್ರೆ ಎಂಟ್ನೂರು ಮೀಟರ್ ಅಂದ್ರೆ ನಾಲ್ಕುನೂರು ಮೀಟರ್ ಎರಡು ಟ್ರ್ಯಾಕ್ ಇರುತ್ತೆ. ನೀವು ಮೂರ್ ನಿಮಿಷದಲ್ಲಿ ರನ್ನಿಂಗ್ ನ ಕ್ಲಿಯರ್ ಕೂಡ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಮತ್ತೆ ನಿಮ್ಗೆ ಆ, ಒಂದ್ ಒಂದ್ ನೂರು ಮೀಟರ್ ನಿಮ್ಗೆ ರನ್ನಿಂಗ್ ಕೂಡ ಇರುತ್ತೆ. ಇದು ಹದಿನಾಲ್ಕು ಸೆಕೆಂಡ್ ಅಲ್ಲಿ ಇದನ್ನು ಕೂಡ ಕ್ಲಿಯರ್ ನ ಮಾಡ್ಕೋಬಹುದು. ಇವು ಕಂಪಲ್ಸರಿ ಆಗಿ ಪ್ರತಿಯೊಂದು ಕೂಡ ಇರುತ್ತೆ ಸ್ನೇಹಿತರೆ. ಅಂದ್ರೆ ಫಿಸಿಕಲ್ ನ ಕರೆಕ್ಟ್ ಆಗಿ ಪ್ರಾಕ್ಟೀಸ್ ನ ಮಾಡಿ. ಎಕ್ಸಾಮ್ ಅಂತೂ ತುಂಬಾ ಜನ ಎಕ್ಸಾಮ್ ಬಗ್ಗೆನೇ ಕಮೆಂಟ್ ಕೂಡ ಮಾಡ್ತಾ ಇದಾರೆ. ಸೊ ಯಾವ್ದೇ ರೀತಿ ಎಕ್ಸಾಮ್ ಕೂಡ ನೈಂಟಿ ನೈನ್ ಪರ್ಸೆಂಟ್ ನಡೆಯಲ್ಲ. ಸೊ ಇದು ಹೈಕೋರ್ಟ್ ಏನ್ ಕೇಸ್ ಹಾಕಿದ್ದಾರೆ ಇದು ಆಲ್ಮೋಸ್ಟ್ ಎಲ್ಲ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಇದು ಡೈರೆಕ್ಟ್ ಆಗಿ ನೇರ ನೇಮಕಾತಿ ಅಂತ ಏನ್ ಮೆನ್ಷನ್ ಮಾಡಿದ್ರು ಅದೇ ಕೂಡ ಕನ್ಫರ್ಮೇಶನ್ ಆಗುವಂತ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಸೊ ಪ್ರತಿಯೊಬ್ಬರು ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂತ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.